ಓಂ ನಮಃ ಶಿವಾಯ. ಮಹಾದೇವನ ಹದಿನಾರನೆಯ ನಾಮಾಂಕಿತ ವೃಷಭಧ್ವಜ. ವೃಷಭಧ್ವಜ ಶಿವನ ವಾಹನವಾದ ನಂದಿ ಆಗಿರುವುದರಿಂದ ವೃಷಭಧ್ವಜ ಎಂಬುದು ಶಿವನಿಗೆ ಸಂಬಂಧಿಸಿದ ಹೆಸರು ಎಂದು ಹೇಳಬಹುದು. ವೃಷಭಧ್ವಜ ಎಂಬುದು ಸ್ಥೈರ್ಯ ಹಾಗೂ ಸತತತೆ ಮತ್ತು ಶ್ರದ್ಧೆಯ ಪ್ರತೀಕವಾಗಿದೆ. ಸಾಮಾನ್ಯವಾಗಿ ಈ ಪದವು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಹಿನ್ನೆಲೆಗಳೊಂದಿಗೆ ಸಂಬಂಧ ಹೊಂದಿದೆ. ವೃಷಭಧ್ವಜ ಎಂಬ ಪದವು ಸಂಸ್ಕೃತದಲ್ಲಿ ಎರಡು ಪದಗಳಿಂದ ಸಂಯೋಜನೆಯಾಗಿದೆ. ವೃಷಭ ಮತ್ತು ಧ್ವಜ. ಅರ್ಥವು ಧ್ವಜದಲ್ಲಿ ನಂದಿಯ ಚಿತ್ರವನ್ನ ಪ್ರತಿಪಾದಿಸುತ್ತದೆ. ವೃಷಭಧ್ವಜನ ಆರಾಧನೆಯಿಂದ ಮನುಷ್ಯನಲ್ಲಿ ಶ್ರದ್ಧೆ ಮತ್ತು ಶಾಂತಿ ಜಾಗೃತಗೊಳ್ಳುವುದರ ಜೊತೆಗೆ ನಮ್ಮನ್ನು ಶಿವನತ್ತ ಕೊಂಡೊಯ್ಯಲು ಈ ಒಂದು ನಾಮಾಂಕಿತವು ಸಹಾಯ ಮಾಡುತ್ತದೆ.